ಚಕ್ರವರ್ತಿ ನಾನು ತರಗತಿಯಲ್ಲಿ ಓದುತ್ತಿದ್ದೇನೆ ಅಮ್ಮ ಹತ್ತವಳು ಭಾರತ ಮಾತೆ ಶಿಕ್ಷಣದ ಅಮೃತ ಪಡಿಸಿದವರು ಗುರುಗಳು ಬಾಲ್ಯದ ಸವಿ ಜನವರಿ ಶುಭಾಶಯಗಳು ಗೆಳೆಯರೆ ನಾವೆಲ್ಲರೂ ಕೊನೆಯ ಗೆಳೆಯರೆ ಖಜನೆಯಿಂದ ಹಿಡಿದು ಬ್ರಿಟಿಷರೇ ನನ್ನ ಭಾರತ ಮಾತೆಯನ್ನು ಆಡಿದರು ಪ್ರಪಂಚದಲ್ಲಿ ತಲೆ ಎತ್ತಿ ನಿಂತಿರುವ ಏಕೈಕ ದೇಶ ಅದು ನನ್ನ ಭಾರತ ದೇಶ ಬೆಳಕು ನೀಡಿದ ನನ್ನ ದೇಶ ಬಂಗಾರವನ್ನು ರಸ್ತೆ ಬೀದಿ ಮೇಲೆ ಮಾರುತ್ತಿರುವ ನನ್ನ ದೇಶ ಆಚಾರ ವಿಚಾರ ಸಂಪ್ರದಾಯ ಸಂಸ್ಕೃತಿಯ ಕೊಡುಗೆ ನೀಡಿದ ನನ್ನ ದೇಶ ಇಂಜಿನಿಯರಿಂಗ್ ಸಮಯದಲ್ಲಿ ಅಜಂತ ಎಲ್ಲರ ಅಂಬೇಡ್ಕರ್ ಎಂಬ ರತ್ನಗಳು ಜನಿಸಿದ ಹತ್ತೊಂಬತ್ತು ಏಳು ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯವಾಯಿತು ಗೆಳೆಯರೆ ಜ್ಞಾನಕ್ಕೆ ಬಸವಣ್ಣ ಕಲೆಗೆ ಚಕಾಚಾರಿ ದೇಶಕ್ಕೆ ಸ್ವಾತಂತ್ರ್ಯ ಸಂವಿಧಾನಕ್ಕೆ ಅಂಬೇಡ್ಕರ್ ಹಾಗಾದರೆ ಗೆಳೆಯರೆ ಸಂವಿಧಾನ ಎಂದರೆ ದೇಶದ ಮೂಲ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಸರಿಯಾಗಿ ಕೆಲಸ ಮಾಡಲು ಸಂವಿಧಾನ ಬೇಕು ಹತ್ತೊಂಬತ್ತು ಡಾಕ್ಟರ್ ಬಾಬು ರಚನ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಗಿದ್ದರು ಈ ಸಂವಿಧಾನವನ್ನು ರಚನೆ ಮಾಡಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾದವು ನನ್ನ ದೇಶದ ಸಂವಿಧಾನ ಬಗ್ಗೆ ಹೇಳಬೇಕೆಂದರೆ ಇದು ಬೃಹತ್ ಮತ್ತು ಲಿಖಿತ ಸಂವಿಧಾನ ಮತ್ತು ಇದು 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 ಕೇವಲ ಕೇವಲ ಸಂವಿಧಾನವಲ್ಲ ಜ್ಞಾನದ ಪುಸ್ತಕವಲ್ಲ ಪ್ರತಿಯೊಬ್ಬ ಭಾರತೀಯರು ಪೂಜಿಸಲೇಬೇಕಾದ ಮಹಾಹಂತ ಸೋಗೆಳೆಯರೆ ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡಲು സംവിധാന പീഠിക ഭാരതഭി ധർമ്മ നിരപേക്ഷ പ്രജസത്ത സമജിക ആർത്ഥിക ന്യായ അഭിവ്യക്തി നമ്പിക ധർമ്മ ഉപാസന സ്വാതന്ത്ര്യം സ്ഥാന ಮತ್ತು ಅವಕಾಶಗಳ ಸಮಾನತೆಯನ್ನು ದೃಢುವಂತೆ ಮಾಡುವುದಕ್ಕೆ ವ್ಯಕ್ತಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಪ್ರತುತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯನ್ನು ಹತ್ತೊಂಬತ್ ನೂರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನಂದು ಈ ಸಂವಿಧಾನವನ್ನು ನಮಗೆ ನಾವ್ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಜೈ ಹಿಂದ್ ಜೈ ಭಾರತ